Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಕಮೆಂಟ್ ಮಾಡಿ ತಿಳಿಸಿ.
ಇನ್ನೂ ಒಂದು ಖುಷಿ ವಿಚಾರ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿಗೆ ನನಗೆ ನನ್ನ ಈ ಹೊಸ ಚಾನಲ್ಗೆ ಐದುನೂರು ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದೆ. ಅದಕ್ಕಾಗಿ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ನನ್ನ ವ್ಯೂವರ್ಸ್ಗೂ ಕೂಡ ನಾನು ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬಾ ಖುಷಿಯಾಗಿದೆ ನನಗೆ ಆ ವಿಚಾರದಲ್ಲಿ. ಯಾಕೆಂತಂದರೆ ನನ್ನ ಮೊದಲನೇ ಚಾನಲ್ ಏನಿತ್ತು ಅದಕ್ಕೆ ನಾನು ಒಂದೊಂದು ಸಬ್ಸ್ಕ್ರೈಬರ್ಸ್ನ ಪಡೆಯೋದಕ್ಕೂ ಕೂಡ ತುಂಬಾ ಎಫರ್ಟ್ ಹಾಕಿದ್ದೀನಿ. ಬಟ್ ಅದಕ್ಕೂ ಕೂಡ ಎಷ್ಟೇ ವಿಡಿಯೋಸ್ ಹಾಕಿದರೂ ಕೂಡ ನನಗೆ ಸಬ್ಸ್ಕ್ರೈಬರ್ಸ್ ಬಂದಿರಲಿಲ್ಲ, ಎಂಥ ಒಳ್ಳೆ ವಿಡಿಯೋಸ್ ಹಾಕಿದರೂ ಕೂಡ. ಸೊ ಈ ಟೈಮಲ್ಲಿ ಏನು ನನ್ನ luck ಅಂತ ಅಂದ್ಕೋಬೋದು. ಸೊ luck ನನಗೆ ಬಂದಿದೆ, ನನಗೆ ಇನ್ನು ಮುಂದೆ luck ಶುರುವಾಗಿದೆ ಅಂತಲೇ ನಾನು ಅಂದ್ಕೊಂಡಿರೋದು. ಸೊ ಈ ಚಾನಲ್ ಮುಖಾಂತರ ನನ್ನ luck ಕೂಡ ಶುರು ಆಗಿದೆ. ತುಂಬ ಚೆನ್ನಾಗಿ ಇಷ್ಟು ಬೇಗ ಐದುನೂರು ಸಬ್ಸ್ಕ್ರೈಬರ್ಸ್ ಆಗಿರೋದು ನನ್ನ ಪುಣ್ಯ ಅಂತ ಅಂದ್ಕೊಳ್ತೀನಿ. ಅದೆಲ್ಲ ನಿಮ್ಮ ಒಂದು ಸಪೋರ್ಟಿಂದನೇ ಆಗಿರೋದು, ನಿಮ್ಮೆಲ್ಲರ ಪ್ರೀತಿಯಿಂದನೇ ಆಗಿರೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಸದಾಕಾಲ ನನ್ನ ಮೇಲೆ ಹೀಗೆ ಇರಲಿ ಅಂತ ನಿಮಗೆ ದಯವಿಟ್ಟು ನನ್ನ ಹೃದಯಪೂರ್ವಕವಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸದಾಕಾಲ ನನ್ನನ್ನು ಹೀಗೆ ಬೆಳೆಸ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ನೀವು ಜಸ್ಟ್ ಒಂದು ವಿಡಿಯೋನ ನೋಡಿಬಿಟ್ಟು ಅದನ್ನು ಇಷ್ಟಪಟ್ರಿ ಅಂತಂದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಸಿಕ್ಕಾಗುತ್ತೆ. ಹಾಗಾಗಿ ಸೊ ತುಂಬಾ ಒಳ್ಳೆ ಒಳ್ಳೆ ವೀಡಿಯೋಸ್ನ ತರಬೇಕು ಅಂತ ನಮಗೂ ಕೂಡ ಆಸೆ ಇರುತ್ತೆ. ಬಟ್ ನಿಮ್ಮ ಪ್ರೋತ್ಸಾಹ ಇಲ್ಲದೆ ಇದ್ದಾಗ ತುಂಬ ಬೇಜಾರಾಗುತ್ತೆ, ತುಂಬ ಎಫರ್ಟ್ ಹಾಕ್ತಾ ಇರ್ತೀವಿ. ಹಾಗೆ ಸ್ವಲ್ಪ ಎಫರ್ಟ್ ಏನೋ ಇದಕ್ಕೆ ನಡೆಯೋದಿಲ್ಲ. ಯೂಟ್ಯೂಬ್ ಅಂತಂದರೆ ತುಂಬಾ ಎಫರ್ಟ್ ಹಾಕಬೇಕು. ಒಂದು ಯಾವುದೇ ಕೆಲಸ ಇಟ್ ನಾವು ಕೈ ತೊಗೊಂಡಿದ್ದೀವಿ ಅಂದರೆ ಅದಕ್ಕೆಲ್ಲದಕ್ಕೂ ಕೂಡ ಎಫರ್ಟ್ ಹಾಕಲೇಬೇಕು. ಸೊ ಹಾಕಿಲ್ಲ ಅಂದರೆ ನಡೆಯೋದಿಲ್ಲ. ಸೊ ಹಾಗಾಗಿ ನಾನು ಕೂಡ ಎಫರ್ಟ್ ಹಾಕ್ತಾಯಿದ್ದೀನಿ. ನಿಮ್ಮ ಪ್ರೋತ್ಸಾಹ ಸಿಕ್ತು ಅಂತಂದರೆ ಇನ್ನಷ್ಟು ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ನ ನಿಮ್ಮ ಮುಂದೆ ತರ್ತೀನಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮೆಲ್ಲರ ಪ್ರೀತಿಗೆ ನಾನು ತುಂಬಾ ತುಂಬಾ ಋಣಿಯಾಗಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಸಪೋರ್ಟ್ ಸದಾಕಾಲ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. Thanks for watching. Bye bye.